ನಮಸ್ತೆ ಎಲ್ಲರಿಗೂ ವೀಕ್ಷಕರೇ. ಇವತ್ತು ಆಲ್ರೆಡಿ ಒಂದು ಇಮೇಜ್ ನೋಡಿದಿರಿ, ಯುಗಾದಿ ವರ್ಷದ ಒಂದು ಕುಂಡಲಿ, ಭವಿಷ್ಯದ ಕುಂಡಲಿ, ವರ್ಷಫಲ ಏನು ಹೇಳ್ತೀವಿ ಅದರದ್ದು ಕುಂಡಲಿ. ಅಲ್ಲಿ ಸಾಕಷ್ಟು ಗ್ರಹಗಳು, ಅಂದರೆ ಐದು ಗ್ರಹ ಮ್ಯಾಕ್ಸಿಮಮ್ ಮೀನಾ ರಾಶಿನಲ್ಲಿ ಕೂತಿತ್ತು. ಯಾವ್ದ್ಯಾವುದು? ರಾಹು, ಸೂರ್ಯ, ಚಂದ್ರ, ಬುಧ, ಶುಕ್ರ, ಐದು ಗ್ರಹ ಮೇಯ್ನಾಗಿ. ಇದು ಆ ಲಗ್ನ ನೋಡಿ, ಸಿಂಹ ಲಗ್ನ, ಎಂಟನೇ ಮನೆಯಲ್ಲಿ ಐದು ಗ್ರಹ ಕೂತಿದೆ. ಎಂಟು ಕಷ್ಟಗಳನ್ನ ಕೊಡ್ತಕ್ಕಂಥ ಮನೆ. ಸೊ ನಾವು ಮೇದಿನಿ ಜ್ಯೋತಿಷ್ಯವನ್ನು ಬಳಸಿ ಭವಿಷ್ಯ ಹೇಳಿದೀವಿ ಆಲ್ರೆಡಿ, ಸತ್ಯಗಳು ಆಗಿದೆ, ಎಲ್ಲರಿಗೂ ಗೊತ್ತು. ಟೆರರಿಸ್ಟ್ ಅಟ್ಯಾಕ್ ಆಗುತ್ತೆ ಅಂತ ಹೇಳಿದ್ದು, ಯುದ್ಧಗಳಾಗುತ್ತೆ ಅಂತ ಹೇಳಿದ್ದು, ಯಾರ್ಯಾರು ನೇಮು ಫೇಮು ಹಾಳು ಮಾಡ್ಕೋತಾರೆ ಪ್ರತಿಯೊಂದೂ ಹೇಳಿದ್ದು. ಸೊ ಎಲ್ಲವೂ ನಿಜ ಆಗಿದೆ. ಸೊ ಈ ಸೆಲೆಬ್ರಿಟೀಸ್ ಯಾಕೆ ಹಿಂಗೆ ಹಾಳು ಮಾಡ್ಕೋತಾರೆ ಎಂಟನೇ ಮನೆ ಯಾಕೆ? ಈ ಒಂದು ವಿಡಿಯೋ ನೋಡ್ಕೊಬನ್ನಿ.
ಯಾರೇ ಆಗಿರ್ಬೋದು, ನೇಮು ಫೇಮು ಮಾಡಿರ್ಬೋದು, ಅವರು ಕೋಟ್ಯಾಧೀಶರಾಗಿರ್ಬೋದು, ಬಹಳಷ್ಟು ಸಮಸ್ಯೆಗಳಿಂದ ಒದ್ದಾಡ್ತಾರೆ. ಜೈಲು ಪಾಲು ಕಟ್ಟಿಟ್ಟ ಬುತ್ತಿ. ಈ ವರ್ಷದಲ್ಲಿ ಯಾರು ಜಾತಕ ಕೆಟ್ಟಿರುತ್ತೆ ನೋಡಿ, ಸೆಲೆಬ್ರಿಟಿ ಅಂದಿದ ತಕ್ಷಣ ಎಲ್ಲರೂ ಅಂತ ಅಲ್ಲ, ರಾಜಕೀಯ ವ್ಯಕ್ತಿಗಳು ಅಂದ್ರೆ ಎಲ್ಲರೂ ಅಂತ ಅಲ್ಲ, ಯಾರ ಜಾತಕ ಕೆಟ್ಟಿದೆ ಒಂದು, ಯಾರ ಜಾತಕ ತಪ್ಪು ಮಾಡಿದ್ದಾರೆ, ಕೆಟ್ಟ ಕಾಂಬಿನೇಷನ್ಸ್ ಇದ್ದವ್ರಿಗೆ ತಪ್ಪು ಮಾಡಿದ್ದಾರೆ ಅಂಥವ್ರಿಗಿದು ಕೆಟ್ಟ ಕಾಲ. ಈ one year most dangerous, most dangerous. ಬಹಳಷ್ಟು ಜನರಿಗೆ ಜೈಲು ಶಿಕ್ಷೆ ಆಗೇ ಆಗತ್ತೆ ವರ್ಷದಲ್ಲಿ. ಅದು ನೇಮು ಫೇಮು ಮಾಡಿರೋರಿಗೆ ದುಡ್ಡೆಷ್ಟೇ ಇರಲಿ ಏನೇ ಇರಲಿ, ಇಲ್ಲಿ ಬರೆದಿಟ್ರೆ ಅವ್ರ ಜಾತಕ ಏನಾರ ಕೆಟ್ಟಿದ್ರೆ ಮುಗೀತು ಅವ್ರ ಕತೆ. ಬಟ್ ಭಗವಂತ ಬಿಡಲ್ಲ ಈ ವರ್ಷ. ಬ ಎಷ್ಟು ಜನ ತಪ್ಪು ಮಾಡಿರ್ತಾರೆ ಅಷ್ಟು ಜನನೂ ಜೈಲಿಗೆ ಹಾಕ್ಸ್ತಾನೆ. ಕೆಲವು ಜನಿಗೆ ಸಾವೆ, ಕೆಲವರಿಗೆ ಜೀವಾವಧಿ ಶಿಕ್ಷೆನೆ, ಇಲ್ಲಾಂದ್ರೆ ಇಷ್ಟು ವರ್ಷ ಕಠಿಣ ಶಿಕ್ಷೆ, ಮೋಸ್ಟ್ ಡೇಂಜರಸ್ ಟೈಪ್. ಆ ಥರ ಒಂದು ಸಿಚುವೇಶನ್ಸು ಪ್ರಸಿದ್ಧಿಯಾಗಿರ್ತಕ್ಕಂಥ ವ್ಯಕ್ತಿಗಳಿಗೆ ತುಂಬಾ ಜಾಸ್ತಿ ಆಗುತ್ತೆ ಈ ವರ್ಷ. ಈಗೋ ತೋರಿಸಿ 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 ನೇಮು ಫೇಮ್ ಮಾಡಿ ಮಾಡ್ಕೋತಾರೆ. ಅದು ಸಾಮಾನ್ಯ ಜನ ಬಿಟ್ಟಾಕಿ ಅವ್ರದ್ದು ಯಾರು ತಲೆ ಕೆಡ್ಸ್ಕೊಳ್ಳಲ್ಲ, ಯಾರು ನೇಮ್ ಅಂಡ್ ಫೇಮ್ ಮಾಡಿರ್ತಾರೆ ಅಂಥವ್ರ ಬಗ್ಗೆನೇ ಜನ ಮಾತಾಡೋದು. ಸೊ ಇಲ್ಲಿ ಸೆಲೆಬ್ರಿಟಿಗಳು ಅಂದ್ರೆ ಆಕ್ಟರ್ಸೇ ಆಗಿರ್ಬೋದು, ರಾಜಕೀಯ ವ್ಯಕ್ತಿಗಳೇ ಆಗಿರ್ಬೋದು, ಯಾರಾದ್ರೂ ಆಗಿರ್ಬೋದು, ಈಗೋ ತೋರಿಸಿ ಅಥವಾ ಹೆಣ್ಣಿನ ಒಂದು ಹಗರಣದಲ್ಲಿ ಸಿಗಾಕೊಂಡು, ಕೊಲೆ ಮಾಡಿ ಸಿಗಾಕೊಂಡು, ದರೋಡೆ ಮಾಡಿ ಸಿಗಾಕೊಂಡು ನರಳ್ತಕ್ಕಂಥ ಒಂದು ವರ್ಷ ಆಗತ್ತೆ.
ಓಕೆ, ನೋಡಿದ್ರಲ್ಲ. ಸೊ ಪ್ರತಿಯೊಂದು ಕೂಡ ಸೀಕ್ರೆಟ್ಸ್ ಪ್ರೀ ಡಿಸೈಡೆಡ್ ಆಗಿರುತ್ತೆ. ವರ್ಷಫಲ ಅಂತಕ್ಕಂಥದ್ದು, ದೇಶ ಅಂತಕ್ಕಂಥದ್ದು.
ಈ ಗ್ರಹಗಳನ್ನ ಏನಕ್ಕೆ ತಗೋತಾ ಇದ್ದೀನಿ ಅಂದರೆ, ಪ್ರತಿಯೊಬ್ಬರಿಗೂ ಸಂಬಂಧ ಇದೆ. ದೇಶದ ಭವಿಷ್ಯದ ಮೇಲೆ ನಮ್ಮ ನಮ್ಮ ಭವಿಷ್ಯ, ನಮ್ಮ ಜಾತಕ ನೆಕ್ಸ್ಟ್. ದೇಶದಲ್ಲಿ ಕೆಡ್ತ ಜಾತಕ ನಿಮ್ಮ ಜಾತಕದಲ್ಲಿ ಯಾವಾಗ ಕ್ಲಿಯರಾಗಿ ಕೆಡುತ್ತೆ, ಭಗವಂತ ಅವ್ರನ್ನ ಆರಿಸ್ಕೋತಾನೆ. ಇವ್ರದ್ದು ನೇಮು ಫೇಮು ಕೆಡಬೇಕು, ಇವ್ರದ್ದು ಸಾವಾಗಬೇಕು, ಇವ್ರದ್ದು ಆಕ್ಸಿಡೆಂಟ್ ಆಗಬೇಕು, ಸೊ ಇವ್ರದ್ದು ಏನೇನಾಗಬೇಕು, ಜೇ ದೇಶದ ಒಂದು ಜಾತಕನ ಆರಿಸ್ಕೋತಾನೆ ದೇವರು, ಈ ಫಿಲ್ಟ್ರ್ ಮಾಡ್ತಾನೆ. ಸೊ ಅದರಲ್ಲಿ ನಮಗೆ ಎಷ್ಟರ ಮಟ್ಟಿಗೆ ದುರಾದೃಷ್ಟ ಆಗುತ್ತೆ. ಸೊ ಸೀಕ್ರೆಟ್ಸ್ ತುಂಬ ಸಖತ್ತಾಗಿ ಕೊಟ್ಟಿದ್ದಾರೆ ಜ್ಯೋತಿಷ್ಯದಲ್ಲಿ. ಅಸ್ಟ್ರಾಲಜಿ ಫೇಲ್ಯೂರ್ ಆಗಲ್ಲ ಅಷ್ಟು ಸುಲಭವಾಗಿ. ದೇಶ ನೋಡಿಕೊಂಡು ಅಸ್ಟ್ರಾಲಜಿ ನಾವು ಪ್ರಿಡಿಕ್ಟ್ ಮಾಡ್ಕೋಬೇಕಾಗತ್ತೆ, ಇಲ್ಲ ಅಪ್ಲೈ ಮಾಡ್ಕೋಬೇಕಾಗತ್ತೆ. ನೋಡಿ, ದೇಶದಲ್ಲಿ ಜಾಬ್ ಸಮಸ್ಯೆ ಅಂತ ಏನಾರು ಬಂತು ಅಂದರೆ ನಮ್ಮ ಜಾತಕದಲ್ಲಿ ಜಾಬ್ ಸಿಗುತ್ತೆ ಅಂತ ಇದ್ರೂ ಕೂಡ ಸಿಗಲ್ಲ. ಎಷ್ಟೋ ಜನಕ್ಕೆ ಅನಿಸ್ತಾ ಇರುತ್ತೆ, ಜ್ಯೋತಿಷ ಫೇಲ್ ಆಯ್ತಲ್ವಾ ಅಂತ. ನೋ, ದೇಶ ಚೆನ್ನಾಗಿದ್ರೆ ನಾವು, ದೇಶ ಚೆನ್ನಾಗಿಲ್ವಾ ನಾವು ಚೆನ್ನಾಗಿಲ್ಲ, ಏನು ಜಾತಕ ಚೆನ್ನಾಗಿದ್ರೆ ಚೆನ್ನಾಗಿರಲ್ಲ, ಇದು ಮೈಂಡಲ್ಲಿರಲಿ. ಹಾಗೆ ಐದು ಗ್ರಹ ಎಂಟನೇ ಮೇಲೆ ಕೂತಿರ್ತಕ್ಕಂಥದ್ದು ಯಾರ್ಯಾರಿಗೆ ನಿಮಗೆ ದಶಾಭುಕ್ತಿ ಅಂತರ್ಭುಕ್ತಿಗಳಲ್ಲಿ ಗ್ರಹ ರನ್ ಆಗ್ತಾದೆ ನೋಡ್ಕೊಳ್ಳಿ. ರಾಹು ದಶ, ರಾಹು ಭುಕ್ತಿ, ರಾಹು ಅಂತರ್ಭುಕ್ತಿ, ಅಥವಾ ಸೂರ್ಯ ಅಥವಾ ಶುಕ್ರ, ಚಂದ್ರ, ಬುಧ, ಯಾವ್ದಾದ್ರು ಒಂದು ರನ್ ಆದರೂ ಕೂಡ ನಿಮಗೆ ಬಾಧೆ ಇರತಕ್ಕಂಥದ್ದು. ಅದು ಯಾವುದೇ ವಿಚಾರ ಆಗಿರ್ಬೋದು. ಜಾಬ್ ಹುಡುಕ್ತಾ ಇದ್ದೀರಾ ಡಿಲೇ ಆಗ್ಬೋದು, ಮ್ಯಾರಿಡ್ ಹುಡುಕ್ತಾ ಇದ್ದೀರಾ ಕ್ಯಾನ್ಸಲ್ ಆಗ್ಬೋದು, ಹೆಲ್ತಲ್ಲಿ ಒದ್ದಾಡ್ಬೋದು, ಏನೋ ಒಂದು ಸಮಸ್ಯೆ. ಸೊ ಪ್ರತಿಯೊಂದು ವಿಚಾರದಲ್ಲೂ ಕೂಡ ನಿಮಗೆ ಕಾಟ ಕೊಡ್ತಕ್ಕಂಥದ್ದು ಈ ದಶಾಭುಕ್ತಿಗಳಿದ್ದರೆ ಕಾಟ ಕೊಡ್ತಕ್ಕಂಥದ್ದು ನಿಮ್ಮ ಜಾತಕದಲ್ಲಿ ನೋಡ್ಕೊಂಬಿಡಿ ಇದೆಯಾ ಅಂತ. ಈ ವರ್ಷ ಪೂರ್ತಿ ಅಂದರೆ ನೆಕ್ಸ್ಟ್ ಇಯರ್ ಯುಗಾದಿ ಹಬ್ಬ ಬರೋವರೆಗೂ ಕೂಡ ನಿಮಗೇನಾದರೂ ಕಾಟ ಇದ್ದಿದ್ದೆ. ಇದು ಎಷ್ಟು ಪರ್ಸೆಂಟೇಜು ನಿಮ್ಮ ಜಾತಕ ಬಿಟ್ಟು ಹೇಳ್ತಾ ಇದ್ದೀನಿ. ಈ ದಶಾಭುಕ್ತಿ ಅಂತರ್ಭುಕ್ತಿ ನಡೀತಾ ಇದ್ದರೆ ತರ್ಟಿ ಪರ್ಸೆಂಟು ಡೆಫಿನೆಟ್ಲಿ ಸಮಸ್ಯೆ ಇದ್ದೇ ಇರುತ್ತೆ, ಕಾಟ. ಇನ್ನೂ ಇದು ಜಾಸ್ತಿ ನಮಗೆ ಬಾಧೆ ಕೊಡುತ್ತಾ, ಇದನ್ನು ಚೆಕ್ ಮಾಡ್ಕೊಳ್ಳೋದು ಹೆಂಗೆ ಹೆಂಗೆ ಚೆಕ್ ಮಾಡ್ಕೊಳ್ಳೋದು? ಆ ಐದು ಗ್ರಹದಲ್ಲಿ ನಿಮ್ಗೆ ಯಾವುದಾದ್ರೂ ಗ್ರಹಗಳು ಎಂಟನೇ ಮನೇಲಿ ಕೂತಿದೆಯಾ ನೋಡ್ಕೊಳ್ಳಿ. ನಿಮ್ಮ ಜಾತಕದಲ್ಲಿ ತರ್ಟಿ ಪರ್ಸೆಂಟ್ ಇರೋದು ಐವತ್ತು ಪರ್ಸೆಂಟಿಗೆ ಆರತ್ತೆ ಅಥವಾ ಅರುವತ್ತು ಪರ್ಸೆಂಟಿಗೆ ಆರತ್ತೆ. ಆ ನೆಗೆಟಿವ್ ಅಂತಕ್ಕಂಥದ್ದು ವೈಬ್ಸ್. ರಾಹು ಎಂಟನೇ ಮನೆಗೆ ಹೋಗ್ಬಿಟ್ಟಿದ್ದಾನೆ, ಸೂರ್ಯ ಎಂಟನೇ ಮನೇಲಿದ್ದಾನೆ ನಂಗೆ ಜಾತಕದಲ್ಲಿ, ಚಂದ್ರ ಎಂಟರಲ್ಲಿದ್ದಾನೆ, ಬುಧ ಎಂಟರಲ್ಲಿದ್ದಾನೆ, ಶುಕ್ರ ಎಂಟರಲ್ಲಿದ್ದಾನೆ, ಆ ದಶಾಭುಕ್ತಿನೇ ನಡೀತಾ ಇದೆ. ಸ್ವಲ್ಪ ಸಮಸ್ಯೆಗಳು ಹೆಚ್ಚು ಈ ವರ್ಷದಲ್ಲಿ ಅವರಿಗೆ, ಮೈಂಡಲ್ಲಿ ಇಟ್ಕೊಂಬಿಡಿ. ಅದರಲ್ಲಿ ಎಸ್ಪೆಷಲಿ ಈ ಒಂದು ಲಗ್ನಕ್ಕೆ ಕಾಟ ಹೆಚ್ಚು. ಯಾವ ಲಗ್ನ ಅದು? ಸಿಂಹ ಲಗ್ನ. ಯಾಕೆಂದರೆ ಯುಗಾದಿ ಭವಿಷ್ಯದಲ್ಲಿ ಬಂದಿರತಕ್ಕಂಥದ್ದು ಸಿಂಹ ಲಗ್ನ. ಈ ಲಗ್ನದವ್ರಿಗೆ ಕಾಟ ಹೆಚ್ಚಿರುತ್ತೆ, ಈ ಸಮಸ್ಯೆ ಹೆಚ್ಚಿರುತ್ತೆ. ಅದರಲ್ಲಿ ಈ ಗ್ರಹದ ದಶಾಭುಕ್ತಿ ನಡೆದ್ರೆ ಅವರು ಇನ್ನೂ ಕಾಟ. ಬೇರೆಯವ್ರಿಗೆ ಬಿಟ್ಬಿಡ್ತವ್ರೆ ಅಂತ ಅಲ್ಲ ದೇವರು, ಎಲ್ಲರಿಗೂ ಕಾಟ ಇದ್ದಿದ್ದೆ. ದಶಾಭುಕ್ತಿನಲ್ಲಿದ್ದರೆ ಅವ್ರಿಗಿಂತ ಸ್ವಲ್ಪ ಕಡಿಮೆ ಕಾಟ ಇರ್ಬೋದು ಅಷ್ಟೇ. ಆದರೆ ಆದರೆ ಎಂಟನೇ ಮನೆ ತೊಗೊಂಡಿದ್ಯಾ? ಏ ತೊಗೊಂಡಿಲ್ಲ ಸರ್. ಓಕೆ, ಒಂದು ಲೆವೆಲ್ ಬಚಾವಾಗಿರ್ಬೋದು. ಆ ಗ್ರಹ ಹೋಗಿ ಒಂದು ನಕ್ಷತ್ರದಲ್ಲಿ ಕೂತಿರುತ್ತೆ, ಅದು ಎಂಟನೇ ಮನೆ ತೊಗೊಂಡ್ಬಿಟ್ಟಿದ್ರೆ ಅಲ್ಲೂ ಕಾಟ ಬರುತ್ತೆ. ಸಬ್ಲಾಡ್ ಅಂತ ಬರುತ್ತೆ, ಆ ಗ್ರಹ ಹೋಗಿ ಎಲ್ಲರ ಎಂಟು ತೊಗೊಂಡಿದ್ಯಾ, ಬೇರೆ ಗ್ರಹ ತೊಗೊಂಡಿದ್ರು ಕೂಡ ಆ ರಾಹು ಆಳ್ವಿಕೆ, ಶುಕ್ರ ಆಳ್ವಿಕೆ, ಸೂರ್ಯನ ಆಳ್ವಿಕೆ, ಬುಧನ ಆಳ್ವಿಕೆಯಲ್ಲಿ ತೊಗೊಂಡಿದ್ರು ಕೂಡ ನಿಮಗೆ ಕಾಟ ಬರುತ್ತೆ. ಯಾವ ರೀತಿ ಸಮಸ್ಯೆ ಬೇಕಾದ್ರೂ ಆಗ್ಬೋದು. ಲೈಫೇ ಕ್ಲೋಸ್ ಆಗ್ಬಿಡುತ್ತೆ, ಸಕ್ಸಸ್ಸೇ ಕಿತ್ಕೊಂಡು ಹೋಗ್ಬಿಡುತ್ತೆ ಒಬ್ರದ್ದು ಅಂದರೆ ಆ ಎಂಟನೇ ಮನೆ ಜೊತೆ ಹನ್ನೆರಡು ಬಂದಿರುತ್ತೆ, ಹನ್ನೆರಡು ಬಂದಿರುತ್ತೆ. ಈಗ ಎಷ್ಟೋ ಜನದ ಸಮಸ್ಯೆ ಆಗ್ತಾ ಇದೆ ಸೆಲೆಬ್ರಿಟಿಗಳದ್ದು. ಏನಕ್ಕೆ? ಅವರ ದಶ ಅಥವಾ ಭುಕ್ತಿ ಕೆಟ್ಟು ನಿಂತ್ಬಿಟ್ಟಿರುತ್ತೆ. ಈ ಹನ್ನೊಂದನೇ ಮನೆ ಅಂತ ಇರಲ್ಲ ಅವರಿಗೆಲ್ಲ, ಮೂರನೇ ಮನೆ, ಎಂಟನೇ ಮನೆ, ಹನ್ನೆರಡನೇ ಮನೆ ಇದೇ ನಡೀತಾ ಇರುತ್ತೆ. ಅವಾಗ ಸುಮ್ಮ ಸುಮ್ಮನೆ ಭಗವಂತ ಯಾವತ್ತೂ ಆರಿಸಲ್ಲ ಈ ಮನೆಗಳು ನಡೆದ್ರೆ. ತಪ್ಪು ಮಾಡಿದರೆ ದೇಶದ ಭವಿಷ್ಯದಲ್ಲಿ ಬಂದಾಗ ಜಾತಕದಲ್ಲ ಕಾಂಬಿನೇಷನ್ ಇದ್ದಾಗ ಅಂಥ ವ್ಯಕ್ತಿಗಳನ್ನ ತೆಗೆದು ಬಿಟ್ಬಿಟ್ಟು ಮಾನ ಮರ್ಯಾದನು ತೆಗೆಸ್ತಾನೆ, ಲೈಫ್ನು ಕ್ಲೋಸ್ ಮಾಡ್ತಾನೆ ದೇವರು. ತಪ್ಪು ಮಾಡಿದವ್ರಿಗೆ ನಾನು ಹೇಳ್ತಾ ಇರೋದು, ಏ ಜಾತಕ ಕೆಟ್ಟಿದೆ, ಆ ವ್ಯಕ್ತಿ ತಪ್ಪು ಮಾಡಿಲ್ಲ, ಡೆಫಿನೆಟ್ಲಿ ಆ ವ್ಯಕ್ತಿನ ಏನೋ ಹಾಳು ಮಾಡೋಕ್ಕೆ ಹೋಗಲ್ಲ ದೇವರು. ತಪ್ಪು ಮಾಡ್ತಾ ಇದ್ದಾನೆ, ಅದು ಹೊರಗಡೆ ಬಂದಿಲ್ಲ. ದಶಾಭುಕ್ತಿಗಳಲ್ಲಿ ಕೆಟ್ಟಾಗ ದೇಶದ ಭವಿಷ್ಯದಲ್ಲಿ ಬಂದಾಗ ಪಕ್ಕಾ ಸಿಗಾಕೋತಾರೆ, ದೇವರಿಂದ ಮಿಸ್ ಆಗಲ್ಲ. ಸೊ ಇದು ಇಂಟರ್ಲಿಂಕ್, ಒಂದಕ್ಕೊಂದು ಒಂದಕ್ಕೊಂದು ಸೀಕ್ರೆಟ್ಸು. ನಮ್ಮ ಜಾತಕ ಎಷ್ಟೇ ಕೆಟ್ಟಿದ್ರು ಕೂಡ ಒಂದೊಂದ್ಸಲ ವ್ಯಕ್ತಿಗಳಿಗೆ ಕೆಟ್ಟದ್ದೇ ಆಗಿರಲ್ಲ, ಯಾಕೆಂದರೆ ದೇಶ ಭವಿಷ್ಯದಲ್ಲಿ ಚೆನ್ನಾಗಿರುತ್ತೆ. ಆ ದೇಶ ಭವಿಷ್ಯ ಕೆಟ್ಟಾಗ ನಮ್ಮ ಜಾತಕಗಳು ಪ್ರಭಾವ ಬೀರೋಕ್ಕೆ ಇಂಪ್ಯಾಕ್ಟ್ ಮಾಡೋಕ್ಕೆ ಶುರು ಮಾಡುತ್ತೆ. ಪ್ರತಿಯೊಬ್ಬರದ್ದು ಅಷ್ಟೇ ಈ ಥರ ಅಪ್ಲೈ ಮಾಡ್ಕೋಬೇಕು. ದಶಾಭುಕ್ತಿನ ಯಾರಿಗೆ ಕೆಟ್ಟಿರುತ್ತೆ ನಿಮಗೆ ಇನ್ನೂ ಕಾಟ ಜಾಸ್ತಿ. ಈಗ ಆಕ್ಸಿಡೆಂಟ್ ಅಂತ ದೇಶ ಭವಿಷ್ಯದಲ್ಲಿದೆ, ಯಾರ್ಯಾರಿಗೆ ಜಾತಕ ಕೆಟ್ಟಿರುತ್ತೆ ಭಗವಂತ ಆರಿಸ್ಕೋತಾನೆ ಅವ್ರನ್ನ, ಆ ವ್ಯಕ್ತಿಗಳು ಮಾತ್ರ ಆರಿಸ್ಕೋತಾನೆ, ಅವ್ರದ್ದು ಸಾವಾಗತ್ತೆ. ಯಾರ ಜಾತಕ ಚೆನ್ನಾಗಿದೆ ಅವ್ರಿಗೇನೂ ಆಗಲ್ಲ. ಆಕ್ಸಿಡೆಂಟಲ್ಲೂ ಕೂಡ ಎಷ್ಟೋ ಜನ ಬಚಾವ್ ಕೂಡ ಆಗ್ತಾರೆ, ಯಾಕೆಂದರೆ ಅಲ್ಲಿ ಕಾಂಬಿನೇಷನ್ಸ್ ಬಚಾವ್ ಕಾಂಬಿನೇಷನ್ಸ್ ಇರುತ್ತೆ ಅವ್ರ ದಶಾಭುಕ್ತಿಗಳಲ್ಲಿ, ನೆಗೆಟಿವ್ ವಿತ್ ಪಾಸಿಟಿವ್ ಕಾಂಬಿನೇಷನ್. ನಾನು ಟೆಕ್ನಿಕಲಿ ಸ್ವಲ್ಪ ಮಾತಾಡ್ತಾ ಇದ್ದೀನಿ, ಯಾಕೆಂದರೆ ಈ ನಕ್ಷತ್ರ ಸಬ್ಲಾಡ್ ನೋಡೋದು ಎಲ್ಲರಿಗೂ ಗೊತ್ತಾಗಲ್ಲ, ಯಾಕೆಂದರೆ ಅದು ಫಿಲ್ಟರ್ ಆಗುತ್ತೆ ಜಾತಕದಲ್ಲಿ, ಡೆಪ್ತ್ ಡೆಪ್ತ್ ಅದು. ಆದರೆ ಅಟ್ಲೀಸ್ಟ್ ನಿಮ್ಗೆ ಯಾವ ದಶಾಭುಕ್ತಿ ಅಂತರ್ಭುಕ್ತಿ ನಡೀತಾ ಇರೋದು ಗೊತ್ತಿರುತ್ತೆ. ಆ ಗ್ರಹಗಳಲ್ಲಿ ಕೂತ್ಕೊಂಡ್ರೆ ಸಮಸ್ಯೆ ಕೊಟ್ಟೆ ಕೊಡುತ್ತೆ. ಈ ಎಂಟನೇ ಮನೆ ಹೆಂಗೆ ಅಂದರೆ, ಒಂದು ಕಾಟ ಕೊಡುತ್ತೆ, ಕಾಟ ಕೊಡುತ್ತೆ, ಇಲ್ಲ ನೀವು ಇನ್ನೊಬ್ರಿಗೆ ಕಾಟ ಕೊಡ್ತೀರಾ, ಎರಡು ರೀತಿಯೂ ವರ್ಕ್ ಆಗುತ್ತೆ. ಸ್ವಲ್ಪ ಡಿಫ್ರೆಂಟ್ ಕ್ರೈಟೀರಿಯಾ. ಒಬ್ಬ ವ್ಯಕ್ತಿಗೆ ಕೆಟ್ಟದಾಯಿತು ಎಂಟನೇ ಮನೆ, ಒಬ್ಬ ವ್ಯಕ್ತಿ ಇನ್ನೊಬ್ಬ ಕೆಟ್ಟದ್ದು ಮಾಡ್ತಾ ಇದ್ದಾನೆ, ಅದು ಎಂಟನೇ ಮನೆನೇ. ಸೀಕ್ರೆಟ್, ಎಂಟನೇ ಮನೆ ಸೀಕ್ರೆಟ್ ಇದು. ಎಂಟನೇ ಮನೆ ನಡೆದಿದ್ದ ತಕ್ಷಣ ಓ ನನಗೆ ಕೆಟ್ಟದ್ದಾಗ್ಬಿಡುತ್ತಾ, ಯಾರಿಗೂ ಗೊತ್ತು, ನೀವೇ ಕೆಟ್ಟದ್ದು ಮಾಡ್ಬಿಡ್ಬೋದು ಇನ್ನೊಬ್ಬರಿಗೆ. ಕೆಟ್ಟ ಕೆಟ್ಟ ಆಲೋಚನೆಗಳನ್ನೇ ಬರ್ತಕ್ಕಂಥದ್ದು. ಕೊಲೆ ಮಾಡೋರಿಗೆ ಎಂಟನೇ ಮನೆ, ಆ ಕೆಟ್ಟ ಆಲೋಚನೆ ಬಂದ್ರೇ ಆ ಕೆಟ್ಟದ್ದು ಮಾಡೋಕ್ಕಾಗೋದು. ಅಲ್ಲಿ ಸಿಗಾಕೋತನ ಕ್ಲಿಯರ್ ಕಟ್ಟಾಗಿ ಹನ್ನೆರಡು ಎಂಟು ಹನ್ನೆರಡು ಸಿಗಾಕೊಳ್ಳೋದೇ ಇಲ್ಲ, ಎಂಟ್ರ ಜೊತೆ ಹನ್ನೊಂದು ಇರುತ್ತೆ. ಅದಕ್ಕೆ ಸಿಗಾಕೊಳ್ಳೋದೇ ಇಲ್ಲ. ಎಷ್ಟೋ ಜನ ಕೊಲೆ ಮಾಡಿದವರು ಬಚಾವ್ ಪಡ್ಬಿಡ್ತಾರೆ. ಕೋರ್ಟ್ಗೆ ಹೋದ್ರು ಜೈಲ್ಗೆ ಹೋದ್ರು ಬಚಾವ್ ಯಾಕೆ ಆಗ್ತಾರೆ? ಹನ್ನೊಂದನೇ ಮನೆ ಆ್ಯಡ್ ಆದಾಗ ಬಚಾವ್ ಆಗ್ತಾರೆ. ಹನ್ನೊಂದಿಲ್ಲ ಸಿಗಾಕೊಂಡು ನರಳದೆ. ಒಂಬತ್ತು ಗ್ರಹ ಕೆಟ್ಟಿದೆಯಾ ಜಾತಕ, ಪರ್ಮನೆಂಟ್ ಜೈಲವರು, ಪರ್ಮನೆಂಟ್ ಜೀವಾವಧಿ ಶಿಕ್ಷೆ, ಮರಣದಂಡನೆ ಅಥವಾ ಲೈಫು ಕೆರಿಯರ್ ಹಾಳು ಮಾಡ್ಕೋತಾರೆ ಎಷ್ಟೋ ಜನ. ಈಗ ಗ್ರೋತ್ ಆಗ್ತಾ ಇರ್ತಾರೆ, ಅಹಂ ತೋರಿಸ್ತಕ್ಕಂಥದ್ದು. ಅವ್ರ ಜಾತಕ ಎಲ್ಲೋ ಒಂದು ಕಡೆ ನೆಗೆಟಿವ್ ಆಗಿರುತ್ತೆ, ನೆಕ್ಸ್ಟ್ ಅವಕಾಶಗಳು ಸಿಗಲ್ಲ, ಅದು ಫ್ಲಾಪ್ ಆದಂಗೆ ಲೈಫು. ಅವಕಾಶ ಸಿಕ್ಕಿಲ್ಲ ಅಂದರೆ ಎಲ್ಲಿ ಮೇಲೆ ಬಂದರು ಅಲ್ವಾ? ಸೊ ಪ್ರತಿಯೊಂದು ವೀಕ್ಷಕರೇ, ದೇಶದ ಭವಿಷ್ಯಕ್ಕೆ ನಾವು ಆ್ಯಡ್ ಆನ್ ಮಾಡ್ಕೊಂಡು ಹೋದಾಗ ಬಹಳ ಅದ್ಭುತವಾಗಿ ಫಲ ಕೊಡುತ್ತೆ ಜ್ಯೋತಿಷ್ಯ ಅಂತಕ್ಕಂಥದ್ದು. ಕೆಟ್ಟದ್ದೋ ಒಳ್ಳೇದೋ ನಿಮ್ಮ ನಿಮ್ಮ ಜಾತಕ. ಯಾವ ವ್ಯಕ್ತಿ ತುಂಬ ಒಳ್ಳೆಯವನು, ಕೆಟ್ಟದ್ದು ಮಾಡ್ತಾ ಇಲ್ಲ ಅಂದರೆ ಇನ್ನೊಬ್ರಿಗೆ ಅವ್ನ ಜಾತಕ ಕೆಟ್ಟಿದ್ರು ಕೂಡ ಭಗವಂತ ಡಿಸ್ಕೌಂಟ್ ಕೊಟ್ಟೇ ಕೊಡ್ತಾನೆ. ನೆನಪಲ್ಲಿ ಇಟ್ಕೊಳ್ಳಿ ಇದನ್ನು, ಪಕ್ಕಾ ಕೊಡ್ತಾನೆ ಡಿಸ್ಕೌಂಟು, ಮಿಸ್ ಮಾಡಲ್ಲ ದೇವರು. ತಪ್ಪು ಮಾಡ್ದೇ ಇರೋದು ಅಷ್ಟು ಸುಲಭ ಅಲ್ಲ. ಯಾರಿಗೆ ಕೆಟ್ಟ ಕಾಂಬಿನೇಷನ್ಸ್ ಇರುತ್ತೆ, ಎಂಟನೇ ಮಲ್ ಗ್ರಹಗಳು, ಹನ್ನೆರಡನೇ ಮಲ್ ಗ್ರಹಗಳು, ಮೂರನೇ ಮಲ್ ಗ್ರಹಗಳು, ಕಲಿಯುಗದಲ್ಲಿ ಬೇಗ ಇನ್ನೊಬ್ರಿಗೆ ಕೆಟ್ಟದ್ದು ಬಯಸಾರೆ ಇವರು. ಯಾರಿಗೆ ತ್ರೀ ಏಯ್ಟ್ ಟ್ವೆಲ್ ಇದೆ ಇನ್ನೊಬ್ರಿಗೆ ಕೆಟ್ಟದ್ದು ಬಯಸ್ತಾ ಇರೋದೆ, ತುಳ್ದಾಗ್ತಾ ಇರೋದೆ, ಏನು ಬೇಕು ಸ್ವಾರ್ಥಕ್ಕೋಸ್ಕರ ಮಾಡ್ತಾ ಇರೋದೆ. ಈ ಮನೆಗಳಲ್ಲಿ ಗ್ರಹಗಳು ಕೂತ್ಕೊಂಡ್ರೆ ಇಂಪ್ಯಾಕ್ಟ್ ಆಗುತ್ತೆ. ಅದನ್ನು ಅದುಮಿಟ್ಕೊಳ್ಳೋದು ಅಂತಾರಲ್ಲ, ಯಾರ ಆ ಥರ ಮಾಡ್ಕೋತಾರೆ ದೇವ್ರವ್ರಿಗೆ ಕೆಟ್ಟದ್ದು ಮಾಡಲ್ಲ. ನೈಂಟಿ ನೈನ್ ಪರ್ಸೆಂಟ್ ಕೆಟ್ಟದ್ದು ಮಾಡಲ್ಲ. ಆದರೆ ನೈಂಟಿ ನೈನ್ ಪರ್ಸೆಂಟ್ ಕಂಟ್ರೋಲ್ ಮಾಡ್ಕೊಳ್ಳೋದು ಕಷ್ಟ ಇದೆ ಕಲಿಯುಗದಲ್ಲಿ. ಯಾಕೆಂದರೆ ಕಲಿಯುಗ ಕಲಿಕಾಲ, ಕೆಟ್ಟ ಕಾಲ. ಆ ಕೆಟ್ಟ ಕಲಿ ಕೆಟ್ಟದ್ದನ್ನೇ ಆ್ಯಕ್ಟಿವೇಟ್ ಮಾಡೋದು ಫಸ್ಟು, ಒಳ್ಳೇದನ್ನಲ್ಲ. ಆದ್ದರಿಂದ ಸ್ವಲ್ಪ ಜನ ಎಲ್ಲೋ ಕಂಟ್ರೋಲ್ ಮಾಡ್ಕೊಂಡಿರ್ತಾರೆ ನೆಗೆಟಿವ್ ಕಾಂಬಿನೇಷನ್ಸ್ ಇದ್ದಾಗ. ಸೊ ಇನ್ನು ನೈಂಟಿ ಪರ್ಸೆಂಟ್ ಸ್ವಲ್ಪ ಕಷ್ಟನೇ. ಅದಕ್ಕೆ ಇವತ್ತು ಕೊಲೆಗಳು ಜಾಸ್ತಿ, ಕಳ್ಳತನ ಜಾಸ್ತಿ, ರೇಪ್ ಜಾಸ್ತಿ, ತುಂಬ ಜಾಸ್ತಿ. ಏನಕ್ಕೆ ಅಂದರೆ ನೆಗೆಟಿವ್ ಕಾಂಬಿನೇಷನ್ ಇಂಪ್ಯಾಕ್ಟ್ ಮಾಡ್ತಾನೆ ಇದೆ, ಮಾಡ್ತಾನೆ ಇದೆ, ಮಾಡ್ತಾನೆ ಇದೆ. ಅವ್ರು ಸಿಗಾಕೋತಾರೆ, ಚೆನ್ನಾಗಿದ್ರೆ ಬದುಕೋತಾರೆ, ಇಲ್ಲಾಂದರೆ ಅವ್ರ ಪುಣ್ಯ ಮುಗಿದ್ಮೇಲೆ ಅವರಿಗೆ ಬೆಂಕಿನೇ. ಸೊ ಜಾತಕ ಅಂತಕ್ಕಂಥದ್ದು ಒಂದು ಇಂಡಿಕೇಶನ್. ಭಗವಂತ ತುಂಬ ಚೆನ್ನಾಗಿ ಕ್ರಿಯೇಟ್ ಮಾಡಿದ್ದಾನೆ. ಒಂಬತ್ತು ಗ್ರಹಗಳನ್ನ ಕೊಟ್ಬಿಟ್ಟು ನಿನ್ನ ಹಣೆ ಬರ ಕರ್ಮಫಲ ಇದೆ, ಹಿಂಗೆ ನೋಡ್ಕೊ. ಈಗ ದೇಶದ ಭವಿಷ್ಯದಲ್ಲಿ ಕೆಟ್ಟ ಕಾಂಬಿನೇಷನ್ಸ್ ಬಂದಿದೆ, ಕೆಟ್ಟದಾಗುತ್ತೆ ದೇಶಕ್ಕೆ ಅಂತ ಇದ್ದಾಗ ಯಾರ ಜಾತಕ ಚೆನ್ನಾಗಿದೆ ಸ್ವಲ್ಪ ಆರಾಮ್ ಅಷ್ಟೇ, ಅವ್ರಿಗೂ ಕಷ್ಟಗಳು ಬರುತ್ತೆ, ಆದರೆ ಸ್ವಲ್ಪ ಆರಾಮ್. ಜಾತಕ ಯಾರಿಗೆ ಚೆನ್ನಾಗಿಲ್ಲ ನಿಮಗೆ ಕಷ್ಟಗಳು ಜಾಸ್ತಿ. ಫಿಫ್ಟಿ ಪರ್ಸೆಂಟ್ ಕೆಟ್ಟಿದೆಯಾ, ತರ್ಟಿ ಪರ್ಸೆಂಟ್ ಕೆಟ್ಟಿದೆಯಾ, ಹಂಡ್ರೆಡ್ ಪರ್ಸೆಂಟೇ ಕೆಟ್ಟೋಗ್ಬಿಟ್ಟಿದ್ಯಾ ನಿಮ್ಮ ನಿಮ್ಮ ದಶಾಭುಕ್ತಿ. ಸೊ ಇವಾಗ ಯಾರ್ಯಾರೆಲ್ಲ ನೇಮು ಫೇಮು ಹಾಳು ಮಾಡ್ಕೋತಾ ಇದ್ದಾರೆ ಅವ್ರಿಗೆಲ್ಲ ಎಂಟನೇ ಮನೆ ಮೂರನೇ ಮನೆ ಬಂದೇ ಇರುತ್ತೆ.
ಕೆರಿಯರ್ನೇ ಕಲಾಸ್ ಮಾಡ್ಕೋತಾ ಇದ್ದಾರೆ. ಹನ್ನೆರಡು ಹನ್ನೆರಡು ಅಂದರೆ ಕಲಾಸ್ ವ್ಯಯ, ಎಂಟು ಅಂದರೆ ಅಪವಾದ, ಆರೋಪ, ಸಮಸ್ಯೆ ಮಾಡ್ಕೊಳ್ತಕ್ಕಂಥದ್ದು, ಮೂರು ಮಾತಿನ ಮನೆ. ಈ ಮೂರು ಕಾಂಬಿನೇಷನ್ ಯಾರಿಗಿರುತ್ತೆ? ಇನ್ನೊಬ್ಬರ ನೀವು ಹಾಳು ಮಾಡಕ್ಕೆ ಹೋಗ್ತೀರಾ, ಇಲ್ಲ ಇನ್ನೊಬ್ರು ನಿಮ್ಮನ್ನು ಹಾಳು ಮಾಡಿ ಬಿಸಾಕ್ತಾರೆ. ಇದು ಜಾತಕದಲ್ಲೇ ಇರುತ್ತೆ. ದೇಶದಲ್ಲಿ ಎಂಟನೇ ಮಲ್ ಗ್ರಹಗಳು ಕೂತಿದೆ, ಹಾಳು ಮಾಡುತ್ತೆ. That is secret. ಈ ಜ್ಯೋತಿಷ್ಯ ಶಾಸ್ತ್ರನ ಯಾರೂ ನಂಬೋದೇ ಇಲ್ಲ ಅಂತಾರಲ್ಲ, ನಮ್ಮ ಮೇದಿನಿ ಜ್ಯೋತಿಷ್ಯ ನೋಡಿ. ಇವತ್ತು ಒಳ್ಳೆ ಜ್ಯೋತಿಷ್ಯಕ್ಕೆ ವ್ಯೂಸೇ ಇಲ್ಲ. ಆ ರಾಶಿ ಭವಿಷ್ಯಕ್ಕೆ ಒನ್ ಅವರ್ಗೆ ಎರಡು ಅವರ್ಗೆ ಒಂದು ಲಕ್ಷ ವ್ಯೂಸು. ಆ ಸುಳ್ಳು ಹೇಳೋದಕ್ಕೆ, ಆ ಸುಳ್ಳಿಗೆ ಜನ ಕಾಯ್ಕೊಂಡು ಕೂತಿರ್ತಾರೆ, ಏನೋ ನಂಗೆ ಸಿಕ್ಬಿಡುತ್ತೆ, ಏನೋ ಆಗ್ಬಿಡುತ್ತೆ ಅಂತ. ಇಲ್ಲಿ ದೇಶದ ಭವಿಷ್ಯ ಹಿಂಗೆ ನಿಜ ಆಗಿದೆ ನೋಡಿ ಅಂದರೂ ನೋಡಲ್ಲ. ಯಾಕೆಂದ್ರೆ ಅತಿ ಹೆಚ್ಚು ಸ್ವಾರ್ಥ ಇರ್ತಕ್ಕಂಥದ್ದು, ಅತಿ ಹೆಚ್ಚು ದುರಾಸೆ ಇರ್ತಕ್ಕಂಥದ್ದು ಇವತ್ತಿನ ಕಾಲ. ಬರೀ ತಂದೆ ನೋಡ್ಕೊಳ್ತಕ್ಕಂಥದ್ದು, ನನಗೇನು ನನಗೇನು ನನಗೇನು, ದೇಶದ ಯಾರಿಗೂ ಬೇಕಾಗಿಲ್ಲ, ಯಾರಿಗೂ ಬೇಕಾಗಿಲ್ಲ ದೇಶ. ಅದು ಮನಸ್ಥಿತಿ ಇರೋದೇ ಹಂಗೆ. ಯಾರ ಜಾತಕ ಚೆನ್ನಾಗಿದೆ ಅವ್ರು ಸ್ವಲ್ಪ ದೇಶಕ್ಕೆ ಹೋರಾಟ, ದೇಶದ ಬಗ್ಗೆ ಒಲವು, ಜನರ ಬಗ್ಗೆ ಒಲವು ತೋರಿಸ್ತಾರೆ. ಇನ್ನೆಲ್ಲ ಸ್ವಾರ್ಥಿಗಳೇ. ಇಲ್ಲೆಲ್ಲರೂ ಸ್ವಾರ್ಥಿಗಳೇ. ಸ್ವಾರ್ಥ ಇರಬೇಕು, ಅತಿಯಾದ ಸ್ವಾರ್ಥ ಇರಬಾರ್ದು. ಅತಿಯಾದ ಸ್ವಾರ್ಥ ಗುಂಡಿಗೆ ಅವರು. ಸೊ ನೀವು ಕಡಿಮೆ ಜನ ನೋಡ್ತೀರಾ, ವ್ಯೂಸ್ ತೊಂದರೆ ಇಲ್ಲ. ಯೋಗ್ಯತೆ ಇರೋರು ನೋಡ್ತಾರೆ, ಯೋಗ್ಯತೆ ಇಲ್ಲದವರು ಹೋಯ್ತಾ ಇರ್ತಾರೆ. ಸೊ ಎಲ್ಲ ಶಾಸ್ತ್ರದಲ್ಲೇ ಬರೆದಿದ್ದಾರೆ ಯಾರಿಗೇನು ತಕ್ಕಬೇಕು. ನನ್ನ ನಮ್ಮ ಎಪಿಸೋಡ್ ಫಾಲೋ ಮಾಡಬೇಕು ಅಂದರೂ ತುಂಬ ಪುಣ್ಯ ಬೇಕು. ಅಷ್ಟು ಸುಲಭವಾಗಿ ಆಗಲ್ಲ, ಸಾಧ್ಯನೇ ಇಲ್ಲ. ಯಾ ಯಾಕೆ ಪುಣ್ಯ ಬೇಕು ಅಂದರೆ ಒಳ್ಳೇದನ್ನು ಕೇಳಬೇಕು, ಒಳ್ಳೇದನ್ನು ತಿಳ್ಕೊಬೇಕು ಅಂದರೆ ನಿಮ್ಮ ಜಾತಕದಲ್ಲಿ ಪುಣ್ಯ ಒಳ್ಳೆ ಕಾಂಬಿನೇಷನ್ಸ್ ಇಲ್ಲ ಅಂದರೆ ನಿಮ್ಗೆ ಹೆಂಗೆ ದಕ್ಕತ್ತೆ? ಒಬ್ಬೊಬ್ರಿಗೆ ಕೆಟ್ಟ ಕಾಂಬಿನೇಷನ್ ಇದ್ದರೂ ಇಲ್ಲಿ ಸಜೆಷನ್ ಸಿಗುತ್ತೆ. ಏನಕ್ಕೆ ಅಂದರೆ ಯಾವುದೋ ಜನ್ಮದಲ್ಲಿ ಸ್ವಲ್ಪ ಪಶ್ಚಾತ್ತಾಪ ಆಗಿರುತ್ತೆ, ನಾನು ಕೆಟ್ಟದ್ದು ಮಾಡಿದೆ ಅಂತ. ಅಂಥವ್ರಿಗೆ ಭಗವಂತ ಕೆಟ್ಟ ಕಾಂಬಿನೇಷನ್ ಇದ್ದರೂ ಒಳ್ಳೆ ಗೈಡೆನ್ಸ್ ಕೊಟ್ಟು ಬಚಾವ್ ಮಾಡಿಸ್ತಾನೆ. ಮನಸ್ಸಿಗೆ ಫಲ ಅದಕ್ಕೋಸ್ಕರನೇ. ಸೊ ಅದಕ್ಕೋಸ್ಕರ ಎಲ್ಲರಿಗೂ ಫಿಲ್ಟರ್ ಆಗುತ್ತೆ. ಯೋಗ, ಯೋಗ್ಯತೆ, ಪುಣ್ಯ ಇದ್ದವರು ಡೆಫಿನೆಟ್ಲಿ ಫಾಲೋ ಮಾಡ್ತಾರೆ, ಡೆಫಿನೆಟ್ಲಿ ಅದನ್ನು ಕೇಳೇ ಕೇಳ್ಕೊತಾರೆ. ಯಾರಿಗಿಲ್ಲ ಅವ್ರು ಸುಳ್ಳನ್ನೇ ನಂಬೋದು. ಅನುಭವಿಸ್ಬೇಕು ಅಂತ ಬರೆದಿಟ್ಟಾಗ ಯಾರೇನು ಮಾಡೋಕ್ಕಾಗುತ್ತೆ, ಸುಳ್ಳು ನಂಬ್ತಾರೆ. ಸುಳ್ಳು ನಂಬಿ ಏನಾಗಬೇಕು ಅದಾಗುತ್ತೆ. ಓಕೆ, ಇಷ್ಟೇ ಸತ್ಯಗಳು. ಶಾಸ್ತ್ರದಲ್ಲಿ ಏನೇನು ಬರ್ದಿದ್ದಾರೆ ನಾನು ಫಾಲೋ ಮಾಡ್ತಾಯಿದ್ದೀನಿ. ನಾನು ಒಂದೂವರೆ ಲಕ್ಷ ಯೂಟ್ಯೂಬ್ ಚಾನಲ್ ಫಸ್ಟು ಡಿಲೀಟ್ ಆದಾಗಲೂ ಅವಾಗ ಸಿಕ್ಕಾಪಟ್ಟೆ ನೋಡೋರು ವ್ಯೂಸ್, ಅವಾಗ ಸಿಕ್ಕಾಪಟ್ಟೆ ನೋಡ್ತಾಯಿದ್ರು. ಎರಡನೇ ಚಾನಲ್ ಬಂದಾಗ ಲಕ್ಷಾಂತರ ನೋಡಿದರು ಕೂಡ ಅಲ್ಲೆಲ್ಲ ವ್ಯೂಸ್ ಮತ್ತೆ ಫಾಲೋ ಮಾಡಲ್ಲ. ಹತ್ತು ಸಾವಿರ ನೋಡ್ತಾರೆ, ಇಲ್ಲ ಹದಿನೈದು ಇಪ್ಪತ್ತು. ತೊಂದರೆ ಇಲ್ಲ. ದೇವರು ಯಾವ ಟೈಮಿಗೆ ಯಾರನ್ನು ಎತ್ತಬೇಕೋ ಎತ್ತುತ್ತಾನೆ, ಬೀಳಿಸ್ಬೇಕೋ ಬೀಳಿಸ್ತಾನೆ, ಎಷ್ಟು ನೋಡಿಸ್ಬೇಕೋ ನೋಡಿಸ್ತಾನೆ. ಪುಣ್ಯ ಇದ್ದವರಿಗೆ ಕನೆಕ್ಟ್ ಆಗಲಿ ನಮ್ಮ ಚಾನಲ್ಲು. ಜಾಸ್ತಿ ಜನಕ್ಕೆ ತಲುಪಬೇಕಾ, ಪುಣ್ಯ ಇದ್ದವರಿಗೆ ತಲುಪಲಿ. ಜಾಸ್ತಿ ಜನಕ್ಕೆ ತಲುಪಿದ್ರು ನೆಗೆಟಿವ್ ಕರ್ಮಾಸ ಇದ್ದರೆ ಯಾರು ಯಾರು ಏನು ಮಾಡೋಕ್ಕಾಗಲ್ಲ. ಸೊ ನನಗೆ ಗೊತ್ತಿರೋದಷ್ಟೇ, ಪುಣ್ಯ ಪಾಪದಲ್ಲಿ ಯಾರ್ಯಾರಿಗೆ ಏನು ಸಿಗಬೇಕು ಸಿಗ್ತಾ ಇರುತ್ತೆ. ಓಕೆ, ಈ ಗ್ರಹಗಳ ಗ್ರಹಗಳನ್ನ ನೋಡ್ಕೊಳ್ಳಿ ನಿಮ್ಮ ನಿಮ್ಮ ಜಾತಕದಲ್ಲಿ. ಸ್ವಲ್ಪ ಕಷ್ಟಗಳು ಎದುರಾಗ್ತಕ್ಕಂಥದ್ದು, ಅದು ಯಾವ ರೀತಿ ಎಷ್ಟರ ಮಟ್ಟಿಗೆ ನೀವು ನಿಮ್ಮ ಜಾತಕ ಕಂಪ್ಲೀಟ್ ಕೆಟ್ಟೋಗಿದೆಯಾ ಜಾತಕ ಹೆಚ್ಚು ಕಷ್ಟ, ಮೀಡಿಯಮಾಗಿ ಕೆಟ್ಟಿದೆಯಾ ಮೀಡಿಯಮ್ ಕಷ್ಟ, ಚೆನ್ನಾಗಿದೆಯಾ ಜಾತಕ ತರ್ಟಿ ಪರ್ಸೆಂಟ್ ಕಷ್ಟ. ಸೊ ಇಲ್ಲ ಗ್ರಹಗಳೇ ನಡೀತಾ ಇಲ್ವಾ, ಹ್ಯಾಪಿಯಾಗಿರಿ. ಸೊ ಇಷ್ಟೇ ಸೀಕ್ರೆಟ್. ದೇಶದ ಭವಿಷ್ಯದ ಒಂದು ಜಾತಕಕ್ಕೆ ಕೋ ರಿಲೇಟೆಡ್ ಮಾಡಿ ಹೇಳಿದ್ದೀನಿ ವರ್ಷ ಭವಿಷ್ಯತ್ತು.
ಇಷ್ಟು ಮುಗಿಸೋಣ. ಎಲ್ಲರಿಗೂ ಒಳ್ಳೆಯದಾಗಲಿ. ಶ್ರೀ ಕೃಷ್ಣಾರ್ಪಣಮಸ್ತು.